ಮಲಗಿ ಪರಮಾದರದಿ ಪಾಡಲು ಕುಳಿತು ಕೇಳುವ, ಕುಳಿತು ಪಾಡಲು ನಿಲುವ, ನಿಂತರೆ ನಲಿವ, ನಲಿದರೆ ಒಲಿವೆ ನಿಮಗೆಂಬ ಸುಲಭನೋ ಹರಿ ತನ್ನವರ ನೆರೆಗಳಿಗೆ ಬಿಟ್ಟಗಲನೋ ರಮಾಧವನ ಒಲಿಸಲರಿಯದೆ ಪಾಮರರು.
ಸಾರ್ವಜನಿಕ ಮೊಸರು ಕುಡಿಕೆ ಉತ್ಸವ ಕಾಪಿನ ಬಾಗಿಲಿನ ಇಪ್ಪತ್ತ ಎಂಟನೇ ಮೊಸರು ಕುಡಿಕೆ ಉತ್ಸವದಲ್ಲಿ ಇವತ್ತು ಭಾಗವಹಿಸ್ತಕ್ಕಂಥ ಯೋಗ ಭಾಗ್ಯ ಕೃಷ್ಣನ ಆಶೀರ್ವಾದದಿಂದ ನನಗೆ ಸಿಕ್ಕಿದೆ. ಪ್ರಾಯಶಃ ಇವತ್ತು ಇಂತಹ ಒಂದು ಪ್ರದೇಶದಲ್ಲಿ ಕೃಷ್ಣ ಜನ್ಮಾಷ್ಟಮಿಯನ್ನು ಮಕ್ಕಳೊಂದಿಗೆ ಸೇರಿ ಆಚರಣೆ ಮಾಡತಕ್ಕಂಥದ್ದು ಅತ್ಯಂತ ವಿಶಿಷ್ಟವಾಗಿರ್ತಕ್ಕಂಥದ್ದು. ಕೃಷ್ಣ ಜನ್ಮಾಷ್ಟಮಿ ಉತ್ಸವ ಇದು ಮಕ್ಕಳ ಹಬ್ಬ. ಈ ಮಕ್ಕಳ ಹಬ್ಬದಲ್ಲಿ ನಾವೆಲ್ಲ ಜೊತೆಯಾಗಿ ಕೃಷ್ಣನ ಸಂದೇಶದ ಸಾರದ ರೀತಿಯಲ್ಲಿ ನಾವೆಲ್ಲರೂ ಬದುಕುವ, ಎಲ್ಲರಿಗೂ ಶ್ರೀಕೃಷ್ಣ ಭಗವಂತ ಒಳ್ಳೆಯದನ್ನು ಮಾಡಲಿ ಅನ್ನುವಂಥ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ತಿಳಿಸೋದಕ್ಕೆ ಬಹಳ ಸಂತೋಷ.
ನನ್ನ ಬಂಧುವೇ ನೀನು ಶ್ರೀಕೃಷ್ಣ, ನಂದ ನಂದನ ನೀನು ಶ್ರೀಕೃಷ್ಣ, ನನ್ನ ಬಂಧುವೇ ನೀನು ಶ್ರೀಕೃಷ್ಣ, ಬೇಡಿದೆ ನಾನಿನ್ನ ಆಸರೆಯ, ಆಲಿಸು ಬಾರಯ್ಯ ಈ ಮೊರೆಯ. ಹನುಮನ ಉಸಿರಲಿ ನೀನೇನೆ ನಿಜ ಪ್ರಾಣ ಕೃಷ್ಣ, ನಿನ್ನ ಪ್ರಾಣ ಹನುಮಾನೆ ಕೃಷ್ಣ.
ವೇದಿಕೆಯಲ್ಲಿರುವ ನಮ್ಮ ಇವತ್ತಿನ ಅತಿಥಿಗಳನ್ನು ಸ್ವಾಗತಿಸುವ ಈ ಸಂದರ್ಭದಲ್ಲಿ ಮೊದಲನೆಯದಾಗಿ ಈ ಇಪ್ಪತ್ತೆಂಟನೇ ವರ್ಷದ ಮೊಸರುಗುಡಿಗೆ ನಮಗೆ ಎಲ್ಲರಿಗೂ ನಾನು ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತಾ, ಬೆಳ್ತಂಗಡಿನ ಶಾಸಕರಾದ ಶ್ರೀಯುತ ಹರೀಶ್ ಪೂಂಜಾರ್ ಅವರು ಉದ್ಘಾಟನೆ ಮಾಡಿದ್ದಾರೆ. ಆದರೆ ಈ ಸಭಾ ವೇದಿಕೆಯಲ್ಲಿ ಸಭಾ ಕಾರ್ಯಕ್ರಮದ ಸಭಾಧ್ಯಕ್ಷತೆಯನ್ನು ನಮ್ಮ ದೀಕ್ಷಾ ಸಾಲಿಯನ್ನ ಇವರು ವಹಿಸಿಕೊಂಡಿದ್ದಾರೆ. ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಆರ್ಥಿಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಕಾಪಿನ ಬಾಗಿಲಿನ ಮೊಸರು ಕುಡಿಕೆಯ ಉತ್ಸವದ ಸ್ಥಾಪಕ ಅಧ್ಯಕ್ಷರಾದ ಶ್ರೀಯುತ ದಾಮೋದರ ಶೆಟ್ಟಿ ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಈ ಮೊಸರು ಕುಡಿಕೆ ಉತ್ಸವಕ್ಕೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಪಂಚಾಯತಿನ ಸದಸ್ಯರಾದ ಶ್ರೀಯುತ ಜನಾರ್ದನ ಗೌಡ ಮೂಡುಬೈಲು ಇವರನ್ನು ಕೂಡ ಈ ಇಪ್ಪತ್ತೆಂಟನೇ ಮೊಸರು ಕುಡಿಕೆಯ ಸಭಾ ವೇದಿಕೆಗೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ.
ತ್ರಿಗುಣಾತ್ಮಕ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಟ್ರಸ್ಟಿಗಳಾದ ಶ್ರೀಮತಿ ವಿಶಾಲಾಕ್ಷಿ ಇವರನ್ನು ಕೂಡ ಈ ಇಪ್ಪತ್ತೆಂಟನೇ ಮೊಸರು ಕುಡಿಕೆ ಸಮಾರಂಭಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಈ ಸಭಾ ಮುಂದೆ ಸಭಾ ವೇದಿಕೆಯ ಮುಂದುಗಡೆ ಇರುವ ಎಲ್ಲ ಭಕ್ತರನ್ನು, ಕ್ರೀಡಾಪಟುಗಳನ್ನು ಹಾಗೂ ಮಕ್ಕಳ ಪೋಷಕರನ್ನು ಹಾಗೂ ಕೃಷ್ಣ ವೇಷಧಾರಿಗಳನ್ನು ಹಾಗೂ ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡುವ ಎಲ್ಲರನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಗೋಪಾಲ ಗೋವಿಂದ ಇಂಚ ಬೇತೆ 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 ಪುದರ್ಡ್ ಪಡೆಯಿನಂಚಿನ ಶ್ರೀಕೃಷ್ಣನ ಜನ್ಮದಿನನ ಇನಿ ಮೊಸರು ಕುಡಿಕೆ ಉತ್ಸವ ಪಡೆದ ಮೂಲು ಬಾರಿ ಅದ್ದೂರಿಯಾದ ಮಲ್ತೊಂದಿಲ್ಲ. ಆಯೋಜನೆ ಮಲ್ತನಂಚಿನ ಆಯೋಜಕರಿಗೆ ಸುರೂಕಾದ ಸೊಲ್ಮೆಲೆನ ಸಂದಾಯ್ತ ಮಲ್ತೊಂದಿಲ್ಲ. ದಯಬಂಡ ಪ್ರತಿ ವರ್ಷ ಅಕಲ ಮನಸ್ಸು ಪುನಃ ಈ ವರ್ಷ ಏತು ಜನ ಬರ್ಪೆರ ಐಕ್ ದುಂಬುದ ವರ್ಷ ಐನ ಐತ ರಡ್ಡು ಪಾಲ ಆವೋಡು. ಆಯೋಜಕರಿಗೆ ಮುಖ್ಯವಾದ ಮನಸ್ಸು ಆಯೋಜನೆ ಮಲ್ಪನಾಗ ಸುರುಕಾದ ಯೋಚನೆ ಮಲ್ಪನಾವೇನೆ ನಂಗೆ ಏತು ಜನ ಜೋಕುಲು ಬರುವೇರು, ಏಪ ಜಾಸ್ತಿ ಜೋಕುಲು ಬರ್ಪೆರ ಅಪಗ ನಂಗೆ ಮಸ್ತ್ ಖುಷಿ ಆಪುಂಡು. ಆಯೋಜನೆ ಮಲ್ಪನಾಗ್ಲಿಲ್ಲ ಆ ಒಂಜಿ ಖುಷಿ ನನನಾತ್ ದ್ವಿಗುಣ ಆಪುಂಡು. ಕರಿ ವರ್ಷ ಲಂಚನೆ ಕೊರೋನಾ ಬಂದದ ಬಾಕಿ ಮಲ್ದಿಜಿ ಆಂಡಲ ಈತ ಅದ್ದೂರಿಯಾದ ಆಂಡಲ ತನ್ನ ಇಲ್ಲಲಾಂಡಲ ಅವನ ಅಚ್ಚುಕಟ್ಟಾದ ನೆರವೇರಣೆ ಮಾಡ್ತಿದ್ದಾರೆ. ಒಂತೆ ಜೋಕುಲು ಇತ್ತನ ಅಪಗ ಒಂಚೂರು ಬೇಸರಲಾಂಡ ದಯಮಂಡ ಈತ್ ಜೋಕುಲು ನಮ್ಮೊಟ್ಟಿಗೆ ಇದ್ದದಿಲ್ಲ, ಈ ವೇಷ ಪಾಡ್ನಂಚಿನ ಜೋಕುಲು ಕಮ್ಮಿ ಆತಿರಂದು. ಆಂಡ ಇನಿ ತೂನಾಗ ಮಸ್ತ್ ಖುಷಿ ಆವೊಂದುಂಡು.
ಮಾಂತರೆಗ್ಲ ನಮಸ್ಕಾರ. ಎನ್ನ ಪುದರ್ ದಾಮೋದರ ಶೆಟ್ಟಿ ಬಣ್ಣದು. ಸಾಧಾರಣ ಇರುವತ್ತೊಂದನೇ ವರ್ಷದಿಂಚಿ ಈ ಒಂಜಿ ಕೃಷ್ಣ ಜನ್ಮಾಷ್ಟಮಿ ಎಂಕ್ಲ ಆಚರಣೆ ಮಂತೊಂದುಲ್ಲ. ಮಾಂತ ಊರ್ದ ಸಹಕಾರೊಡ್ಲ ಯುವಕರನ್ನ ಮುಖಾಂತರ ಎಂಕ್ಲ ಈ ಒಂಜಿ ಕಾರ್ಯಕ್ರಮನು ಮುಂದೆ ವರ್ಷ ಒಂದು ಬತ್ತೊಂದುಲ್ಲ. ಕೊಕ್ಕಡ ವೈದ್ಯನಾಥ ವಿಷ್ಣುಮೂರ್ತಿ ದೇವರು ಜಿಂಚಿ ಆರಟೋ ಪೋನಾಗ ಎಂಕ್ಲೆಗ್ ಮೂಲೊಂಜಿ ಕಟ್ಟೆ ಮಲ್ಪೊಡು ಬಣ್ಣದೊಂಜಿ ಆಸೆ ಆಂಡ್. ಅಂಚಾದ ಎಂಕ್ಲ ಮಟ್ಟ ಒಟ್ಟು ಸೇರೊಂದು ಎನ್ನವೇ ಒಂಜಿ ನೇತೃತ್ವಡು ನಾಲ್ಕು ಜನನು ಸೇರ್ಸಾವೊಂದು ಈ ಕಟ್ಟೆಯನ್ನು ಮಲ್ತ. ಐದು ಕೈ ದೇವರ ಆರಟೋ ಪೋನಾಗ ಮೂಲು ಬತ್ತದ ಕುಲ್ಲುದು ಒಂಜಿ ಪೂಜೆಗೆ ಆದು ಪೋಪುಣಂಜಿನ ಇನ್ನಿಲ ನಡತೊಂದುಂಡು. ಅಂಚಾದ ಬುಕ್ಕ ಎರಡನೇ ವರ್ಷ ಕರಿದನಾಗ ಒಂಜಿ ಕೃಷ್ಣಾಷ್ಟಮಿನ ಮೂಲು ಎಂಕ್ಲೆಗ್ ಮಲ್ಪೊಡು ಅನ್ಪುನ ಒಂಜಿ ಮನಸ್ಸಾಂಡು. ಅಂಚ ಮಾಂತರ್ಲ ಎಂಕ್ಲ ಒಟ್ಟು ಸೇರೊಂದು ಈ ಒಂಜಿ ಕಾರ್ಯಕ್ರಮನು ನಿಮಟ್ಟ ಮಲ್ತೊಂದುಲ್ಲ.
ಸ್ಟೇಜ್ ಫಿಯರ್ ಅಥವಾ ವೇದಿಕೆಗೆ ಹತ್ತುವಂತಹ ಭಯ ಏನಿದೆಯೋ ಅದನ್ನು ಸಣ್ಣ ವಯಸ್ಸಿನಲ್ಲಿಯೇ ಹೋಗಲಾಡಿಸಿದರೆ ಆ ಮಕ್ಕಳು ಮುಂದೆ ಇನ್ಯಾವುದೋ ಉನ್ನತ ಹುದ್ದೆಯನ್ನು ಅಲಂಕರಿಸಲಿಕ್ಕೆ ಸಾಧ್ಯ ಆಗ್ತದೆ ಎನ್ನುವಂಥ ದೃಷ್ಟಿಕೋನವನ್ನು ಇಟ್ಟುಕೊಂಡು ಸಣ್ಣ ಮಕ್ಕಳಿಗೆ ಆದಷ್ಟು ಹೆಚ್ಚಿನ ಪ್ರೋತ್ಸಾಹವನ್ನು ಇಲ್ಲಿ ನೀಡ್ತಾ ಬಂದಿದ್ದಾರೆ. ಸೊ ಇದು ಪ್ರೋತ್ಸಾಹ ಇನ್ನು ಮುಂದೆಯೂ ಇದೇ ರೀತಿಯಲ್ಲಿ ಶಾಶ್ವತವಾಗಿ ಈ ಕಾಪಿನ ಬಾಗಿಲು ಎನ್ನುವಂತಹ ಪರಿಸರದಲ್ಲಿ ಅದೇ ಇನ್ನಷ್ಟು ಉನ್ನತ ಮಟ್ಟಕ್ಕೆ ಇರಲಿ, ಇನ್ನಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ಇಲ್ಲಿ ಪಾಲ್ಗೊಳ್ಳುವಂತೆ ಆಗಲಿ.
ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ.
ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ.
ಅಕಳಂಕ ಚರಿತ ಮಕರ ಕುಂಡಲಧರ ಸಕಲರ ಪಾಲಿಪ ಹರಿ ಕುಣಿದ.
ಅಕಳಂಕ ಚರಿತ ಮಕರ ಕುಂಡಲಧರ ಸಕಲರ ಪಾಲಿಪ ಹರಿ ಕುಣಿದ.
ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ.
ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ.
ಅರಳೆಲೆ ಮಾಗಾಯಿ ಕೊರಳ ಮುತ್ತಿನ ಸರ ತರಳೆಯರೊಡಗೂಡಿ ಹರಿ ಕುಣಿದ.
ಅರಳೆಲೆ ಮಾಗಾಯಿ ಕೊರಳ ಮುತ್ತಿನ ಸರ ತರಳೆಯರೊಡಗೂಡಿ ಹರಿ ಕುಣಿದ.
ತರಳೆಯರೊಡಗೂಡಿ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ.
ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ.
ಅಂದುಗೆ ಅರಳೇಲೆ ಬಿಂದುಲಿ ಬಾಪುರಿ ಚಂದದಿ ನಲಿಯುತ್ತ ಹರಿ ಕುಣಿದ.
ಅಂದುಗೆ ಅರಳೇಲೆ ಬಿಂದುಲಿ ಬಾಪುರಿ ಚಂದದಿ ನಲಿಯುತ ಹರಿ ಕುಣಿದ.
ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ.
ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ.
ಉಟ್ಟ ಪಟ್ಟೆಯ ದಟ್ಟಿ ಇಟ್ಟ ಕಾಂಚಿಯ ಧಾಮ ದಿಟ್ಟ ಮಲ್ಲರ ಗಂಡ ಹರಿ ಕುಣಿದ.
ಪುಟ್ಟ ಪಟ್ಟೆಯ ದಟ್ಟಿ ಇಟ್ಟ ಕಾಂಚಿಯ ಧಾಮ ದಿಟ್ಟ ಮಲ್ಲರ ಗಂಡ ಹರಿ ಕುಣಿದ.
ಪರಮ ಭಾಗವತರ ಕೇರಿಯೋಳಾಡುವ, ಪರಮ ಭಾಗವತರ ಕೇರಿಯೋಳಾಡುವ ಪುರಂದರ ವಿಠಲ ಹರಿ ಕುಣಿದ, ಪುರಂದರ ವಿಠಲ ಹರಿ ಕುಣಿದ. ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ.
ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ.
ಹರಿ ಕುಣಿದ ನಮ್ಮ ಹರಿ ಕುಣಿದ,
ಹರಿ ಕುಣಿದ ನಮ್ಮ ಹರಿ ಕುಣಿದ,
ಹರಿ ಕುಣಿದ ನಮ್ಮ ಹರಿ ಕುಣಿದ.
ಹರಿ ಕುಣಿದ ನಮ್ಮ ಹರಿ ಕುಣಿದ.
ನಂದನಂದನ ನೀನು ಶ್ರೀಕೃಷ್ಣ, ನನ್ನ ಬಂಧುವೇ ನೀನು ಶ್ರೀಕೃಷ್ಣ.
ಶ್ರೀ ಕ್ಷೇತ್ರ ಸೌತಡ್ಕ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರು ಶ್ರೀ ಹರೀಶ್ ರಾವ್ ಮುಂಡ್ರುಪಾಡಿ ಇವರಿಗೆ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಸಲ್ಲಿಸುತ್ತೇನೆ.
ಶ್ರೀ ಸದಾಶಿವೇಶ್ವರ ದೇವಸ್ಥಾನ ಕಲೆಂಜ ಆಡಳಿತ ಸಮಿತಿ ಇದರ ಅಧ್ಯಕ್ಷರಾದ ಶ್ರೀ ಶ್ರೀಧರ್ ರಾವ್ ಇವರಿಗೆ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಸಲ್ಲಿಸುತ್ತೇನೆ. ಸೇವಾ ಸಹಕಾರಿ ಬ್ಯಾಂಕ್ ಅರಸಿನಮಕ್ಕಿ ನಿರ್ದೇಶಕರಾದ ಶ್ರೀ ಧರ್ಮರಾಜ ಅಡ್ಕಾಡಿ ಇವರಿಗೂ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಸಲ್ಲಿಸುತ್ತೇನೆ. ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿ ಕುಂಟಲಪಲಿಕೆ ಇದರ ಅಧ್ಯಕ್ಷರಾದ ಶ್ರೀ ಬಾಲಮುಕುಂದ ವಲಂಬನ್ ಇವರಿಗೂ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಸಲ್ಲಿಸುತ್ತೇನೆ. ಮೊಸರು ಕುಡಿಕೆ ಉತ್ಸವದ ಅಧ್ಯಕ್ಷರಾದ ಶ್ರೀ ದಾಮೋದರ್ ಶೆಟ್ಟಿ ನೂಜೆ ಇವರಿಗೂ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಸಲ್ಲಿಸುತ್ತೇನೆ. ಸುಧೀರ್ ಕುಮಾರ್ Nesara News Channel ಇವರಿಗೂ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಸಲ್ಲಿಸುತ್ತೇನೆ. ಇಲ್ಲಿ ನೆರೆದಿರುವ ಎಲ್ಲ ಕ್ರೀಡಾಪಟು ಮತ್ತು ಬಂಧು ಬಾಂಧವರಿಗೆ ಸ್ವಾಗತವನ್ನು ಸಲ್ಲಿಸುತ್ತೇನೆ. ಧನ್ಯವಾದ.
ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂದ್ರೆ ಬಹಳ ಒಂದು ಅಮೂಲ್ಯವಾದ ಹುಟ್ಟುಹಬ್ಬ ಅಂತ ಹೇಳ್ಬೋದು. ಯಾಕಂದ್ರೆ ಕೌರವ ಪಾಂಡವ ಯುದ್ಧದಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಬೇರೆ ಬೇರೆ ರೀತಿಯ ಸಂದೇಶವನ್ನು ಕೊಡ್ತಾ ಒಂದು ಶ್ಲೋಕದಲ್ಲಿ ಹೇಳ್ತಾನೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಪುಣ್ಯ. ಅಂದ್ರೆ ಯಾವಾಗ ಎಲ್ಲೆಲ್ಲಿ ಧರ್ಮವು ಅವನತಿಯನ್ನು ಹೊಂದುತ್ತದೋ ಆ ಸಂದರ್ಭದಲ್ಲಿ ಪುನಃ ಧರ್ಮವನ್ನು ಸ್ಥಾಪನೆ ಮಾಡುವುದಕ್ಕಾಗಿ ನಾನು ಪುನಃ ಜನಿಸಿ ಬರ್ತೇನೆ. ಅದೇ ರೀತಿ ಎಲ್ಲಿ ಯಾರು ತಪ್ಪು ಮಾಡ್ತಾರೋ ಅವರನ್ನು ಶಿಕ್ಷಿಸಲು ಮತ್ತು ಉತ್ತಮರು ಯಾರು ಇರ್ತಾರೋ ಅವರನ್ನು ಅವರಿಗೆ ರಕ್ಷಣೆ ಕೊಡಲು ನಾನು ಸದಾ ಇರ್ತೇನೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸ ಎಲ್ರಿಗೂ ಶುಭವನ್ನು ಕೊಡ್ತಾ ಈ ಒಂದು ಕಾರ್ಯಕ್ರಮವು ನಿರಂತರ ನಡೀಲಿ ಅಂತ ಆಶಿಸ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ.
ಈ ಇಪ್ಪತ್ತೆಂಟು ವರ್ಷ ಈ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ನಡೆಸಿಕೊಂಡಂತಹ ಬಂದಂತಹ ಒಂದು ಇದನ್ನು ನೋಡಿದ್ರೆ ಒಬ್ಬರು ದಾಮೋದರ ಶೆಟ್ಟರು ಇಂತಹ ಒಂದು ಕಾರ್ಯಕ್ರಮವನ್ನು ಇಪ್ಪತ್ತೆಂಟು ವರ್ಷ ನಡೆಸಿದ್ರಲ್ಲ ಅಂತ ಹೇಳುದು ಬಹಳ ಒಂದು ದೊಡ್ಡ ವಿಚಾರ. ಒಂದು ನಮ್ಮ ಮನೆಯ ಒಂದು ಕಾರ್ಯಕ್ರಮವನ್ನು ಮಾಡಬೇಕಾದ್ರೆ ಒಂದು ವರ್ಷದಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ನಮಗೆ ಬಹಳ ಕಷ್ಟ ಆಗ್ತದೆ. ಆದರೆ ಸಾರ್ವಜನಿಕವಾಗಿ ಇಪ್ಪತ್ತೆಂಟು ವರ್ಷಗಳವರೆಗೆ ಸತತವಾಗಿ ನಡೆಸಿಕೊಂಡು ಬಂದು ಇಲ್ಲಿವರೆಗೆ ನಿಮ್ಮನ್ನ ಪ್ರೋತ್ಸಾಹಿಸಿ ಈ ಕ್ರೀಡಾ ಉತ್ಸವನ್ನ ಶ್ರೀಕೃಷ್ಣ ಜನ್ಮಾಷ್ಟಮಿ ಎಷ್ಟು ಯಾವ ರೀತಿಯಲ್ಲಿ ಆಚರಿಸಿಕೊಂಡು ಬಂದ್ರೆ ಬಹಳ ವಿಶೇಷತೆ ಕಾಣ್ತದೆ. ಕೃಷ್ಣ ಶ್ರೀಕೃಷ್ಣ ಪರಮಾತ್ಮನ ಆ ಭಗವದ್ಗೀತೆಯಲ್ಲಿ ಈಗ ಅವರು ಹೇಳಿದಂತೆ ನಮ್ಮ ಪ್ರಯತ್ನವನ್ನು ನಾವು ಮಾಡಬೇಕು, ನಿನ್ನ ನಿನ್ನ ಪ್ರಯತ್ನವನ್ನು ನೀನು ಮಾಡು, ಕೊಡುವವನು ನಾನಿದ್ದೇನೆ ಅಂತ ಭಗವಂತ ಹೇಳ್ತಾನೆ. ಹಾಗೆ ನೀವು ಬೆಳಗಿನಿಂದ ಸಾಯಂಕಾಲದವರೆಗೆ ಇಲ್ಲಿ ಬಹಳಷ್ಟು ಪ್ರಯತ್ನವನ್ನು ಮಾಡಿದ್ದೀರಿ. ನಿಮಗೆ ಬೆಳಗಿಂದ ಆಟೋಟ ಸ್ಪರ್ಧೆಗಳನ್ನು ಆಡಿ ಮಕ್ಕಳು ನೀವೆಲ್ಲರೂ ಸುಸ್ತಾಗಿದ್ದೀರಿ. ನಿಮಗೆ ಆ ಫಲವನ್ನ, ಪ್ರಯತ್ನದ ಫಲವನ್ನ ಆ ಶ್ರೀಕೃಷ್ಣ ಪರಮಾತ್ಮ ಒದಗಿಸಿದ್ದಾನೆ. ಎಲ್ಲರೂ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನಗಳನ್ನು ಪಡ್ಕೊಂಡು ನೀವು ಸಂತುಷ್ಟರಾಗಿದ್ದೀರಿ. ಇನ್ನು ಮುಂದೆ ಕೂಡ ನೀವು ಈ ಜಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಈ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಒಂದು ಇವರ ಈ ನೇತೃತ್ವ ಇನ್ನಷ್ಟು ದಿವಸಗಳು, ಇನ್ನಷ್ಟು ವರ್ಷಗಳು, ಒಂದು ಶತಮಾನವನ್ನೇ ಕಾಣಲಿ ಅಂತ ಹಾರೈಸ್ತಾ, ಹಾಗೂ ಈ ಗೋಧೋಳಿ ಶುಭ ಲಗ್ನದಲ್ಲಿ ನಿಮಗೆಲ್ಲರಿಗೂ ಮತ್ತೊಮ್ಮೆ ಶುಭಾಶಂಸೆಯನ್ನು ಕೈಯುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಶ್ರೀಕೃಷ್ಣ ಜನ್ಮಾಷ್ಟಮಿಯ ಈ ಶುಭ ಸಮಾರಂಭದಲ್ಲಿ ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಗಣ್ಯರೇ ಮತ್ತು ಈ ಶುಭ ಸಮಾರಂಭದಲ್ಲಿ ಬೆಳಗ್ಗಿನಿಂದ ಆಟೋಟ ಸ್ಪರ್ಧೆಯಲ್ಲಿರ್ಬೋದು, ಬೇರೆ ಬೇರೆ ವಿಭಾಗಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಕ್ರೀಡೆಯಲ್ಲಿ ತೊಡಗಿಸಿಕೊಂಡಂತಹ ಎಲ್ಲ ಕ್ರೀಡಾ ಪಟುಗಳೇ ಹಾಗೂ ನೆರೆಯಿರುವ ಎಲ್ಲ ಕ್ರೀಡಾಭಿಮಾನಿಗಳೇ ಮತ್ತು ಊರಿನ ಸಮಸ್ತ ನಾಗರಿಕರೇ, ಇಪ್ಪತ್ತ ಎಂಟು ವರ್ಷದ ಈ ಒಂದು ಶುಭ ಸಮಾರಂಭ ಇಪ್ಪತ್ತೇಳು ವರ್ಷದಿಂದ ನಿರಂತರವಾಗಿ ನಮ್ಮ ದಾಮೋದರ ಶೆಟ್ಟರ್ ಇದನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ ಅಂದ್ರೆ ಇದೊಂದು ಅಪೂರ್ವ ಸಾಧನೆ ಅಂತಲೇ ನಾವು ಹೇಳಬೇಕು. ಬಹುಶಃ ಈ ಒಂದು ಇಷ್ಟೊಂದು ದೊಡ್ಡ ಕಾರ್ಯಕ್ರಮವನ್ನು ಇಷ್ಟು ವರ್ಷ ನಿರಂತರವಾಗಿ ನಡೆಸಲಿಕ್ಕೆ ಅವರಿಗೆ ಇರುವ ಪ್ರೇರಣೆ ಆ ಮಹಾಗಣಪತಿಯ ದೇವರು ಮತ್ತು ಶ್ರೀ ಕೃಷ್ಣನ ಒಂದು ಆಶೀರ್ವಾದ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮುಂದೆಯೂ ಈ ಕಾರ್ಯಕ್ರಮಗಳು ನಿರಂತರವಾಗಿ ನಡೀಲಿ. ಹಾಗೆ ಈ ಈಗ ನಾವು ನೋಡಿದ ಹಾಗೆ ಕಬಡ್ಡಿ ಪಂದ್ಯಾಟ ಇರ್ಬೋದು, ಹಗ್ಗ ಜಗ್ಗಾಟ ಇರ್ಬೋದು, ಮಕ್ಕಳು ಆ ಕಂಬದಲ್ಲಿ ಹತ್ತಿ ಆ ಇದನ್ನು ತೆಗೆಯುವಂತ ಕಾರ್ಯಕ್ರಮ ಇರ್ಬೋದು, ಮೊಸರು ಕುಡಿಕೆ, ಇದೆಲ್ಲ ಯಾಕೆಂದ್ರೆ ಮನೆಯಲ್ಲಿ ನಾವು ಕೃಷ್ಣನನ್ನು ಪೂಜಿಸ್ತೇವೆ, ಆದರೆ ಈ ಕೃಷ್ಣ ಜನ್ಮಾಷ್ಟಮಿ ಹೊತ್ತು ನಾವು ಹೊರಗಡೆ ಬಂದು ಇದನ್ನು ಪೂಜಿಸುವುದು ಯಾಕೆಂದ್ರೆ ನಮ್ಮಲ್ಲಿ ಸಾಮಾಜಿಕವಾಗಿ ಎಲ್ಲರೂ ಒಟ್ಟಿಗೆ ಸೇರಿ ಎಲ್ಲ ಮನಸ್ಸು ಬೇರೆ ಬೇರೆ ಮನಸ್ಸುಗಳಿದ್ರೆ ಅದನ್ನೆಲ್ಲ ಒಂದು ಮನಸ್ಸು ಅಂತ ಮಾಡಿ ಮಾಡುವಂತಹ ಒಂದು ಕಾರ್ಯಕ್ರಮ ಆಗ್ಬೇಕಂದ್ರೆ ಇದು ಕೃಷ್ಣ ಜನ್ಮಾಷ್ಟಮಿ ಹೊತ್ತು ಎಲ್ಲ ಹೊರಗಡೆ ಕಾರ್ಯಕ್ರಮ ಆಗ್ಬೇಕು ಅನ್ನುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಕೃಷ್ಣ ಹೇಗೆ ಕ್ರೂರಿಗಳನ್ನು ಶಿಕ್ಷಿಸ್ತಾರೆ, ಶಿಕ್ಷಿಸಬೇಕು ಹಾಗೂ ಒಳ್ಳೆಯವರನ್ನು ರಕ್ಷಿಸಬೇಕು ಅಂತ ಹೇಳ್ತಾ ಇದ್ದಾರ, ಹಾಗೆ ಇವತ್ತು ಈ ನಮ್ಮ ಒಂದು ಕಾರ್ಯಕ್ರಮಗಳು ಒಳ್ಳೆಯ ಮನಸ್ಸಿನವರನ್ನೆಲ್ಲ ಒಟ್ಟುಗೂಡಿಸುವಂತಹ ಒಂದು ಕಾರ್ಯಕ್ರಮ ಆಗಿ ಬಂದಿದೆ. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ. ಹಾಗೆ ಇನ್ನು ಈಗಾಗಲೇ ಮಳೆರಾಯನ ಒಂದು ಶುಭ ಸಂಕೇತ ಸಹ ನಮಗೆಲ್ಲ ಸಿಕ್ಕಿದೆ. ದಾಮೋದರ ಶೆಟ್ಟರು ಮುಂದೆ ಸಹ ಈ ಕಾರ್ಯಕ್ರಮ ಚೆನ್ನಾಗಿ ನಡೆಸಲಿ ಅಂತ ಅವರಿಗೆ ಶುಭವನ್ನು ಹಾರೈಸ್ತಾ ಸದಾ ಅವರಿಗೆ ಶ್ರೀ ಕೃಷ್ಣಂದು ಶ್ರೀ ಮಹಾಗಣಪತಿದ್ದು ಯಾವಾಗಲೂ ಅವರಿಗೆ ದೇವರ ಅನುಗ್ರಹ ಇರಲಿ, ಮುಂದೆಯೂ ದೇವರು ಅವರಿಗೆ ಒಳ್ಳೇದು ಮಾಡ್ಲಿ ಅಂತ ಹೇಳ್ತಾ ಬಂದಂತ ಎಲ್ರಿಗೂ ಮತ್ತೊಮ್ಮೆ ಶುಭ ಹಾರೈಸ್ತಾ ಮುಂದೆಯೂ ಈ ಕಾರ್ಯಕ್ರಮ ನಿರಂತರವಾಗಿ ನಡೆಯಲಿ ಅಂತ ಹಾರೈಸ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಮೊಸರು ಕುಡಿಕೆ ಉತ್ಸವದ ಆಟೋಟ ಸ್ಪರ್ಧೆಗಳನ್ನು ಆಯೋಜಿಸಿದ್ದೆವು. ಇದರಲ್ಲಿ ಮೊದಲಿಗೆ ಮಕ್ಕಳಿಗೆ ಮಕ್ಕಳ ವಿಭಾಗದಲ್ಲಿ ಹುಡುಗರಿಗೆ ಕಡಲೆ ಹೆಕ್ಕುವುದು ಪ್ರಥಮ ಸ್ಥಾನ ತ್ರಿಶಾನ್.
ಕಾರ್ಯಕ್ರಮದ ಸಮಾರೋಪ ಸಮಾರಂಭದ ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದಂತಹ ಶ್ರೀಯುತ ಹರೀಶ್ ರಾವ್ ಮುಂಡ್ರುಪಾಡಿ, ಅಧ್ಯಕ್ಷರು, ವ್ಯವಸ್ಥಾಪನಾ ಸಮಿತಿ, ಶ್ರೀ ಕ್ಷೇತ್ರ ಸೌತಡ್ಕ ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಧನ್ಯವಾದಗಳು. ಹಾಗೆಯೇ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಶ್ರೀಯುತ ಶ್ರೀಧರ್ ರಾವ್, ಅಧ್ಯಕ್ಷರು, ಆಡಳಿತ ಸಮಿತಿ, ಶ್ರೀ ಸದಾಶಿವೇಶ್ವರ ದೇವಸ್ಥಾನ ಕಳೆಂಜ, ತಮಗೂ ಪ್ರೀತಿಪೂರ್ವಕ ಧನ್ಯವಾದಗಳು. ಹಾಗೆ ಮತ್ತೋರ್ವ ಅತಿಥಿ ಶ್ರೀ ಬಾಲಮುಕುಂದ ವಳಂಬಳ, ಅಧ್ಯಕ್ಷರು, ಶ್ರೀ ಗಣೇಶೋತ್ಸವ ಸಮಿತಿ ಕುಂಟಾಲಪಳಿಕೆ, ತಮಗೂ ಆತ್ಮೀಯ ಧನ್ಯವಾದಗಳು. ಹಾಗೆ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿರುವಂತಹ ಅಧ್ಯಕ್ಷರಾದಂತಹ ಶ್ರೀಯುತ ದಾಮೋದರ ಶೆಟ್ಟಿ ನೂಜೆ, ಮೊಸರು ಕುಡಿಕೆಯ ವ್ಯವಸ್ಥಾಪನಾ ಅಧ್ಯಕ್ಷರು ಇವರು, ತಮಗೂ ಪ್ರೀತಿಪೂರ್ವಕವಾದಂತಹ ಧನ್ಯವಾದಗಳು.